ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಗೋಪಿ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಜ್ಞಾನ ಬುದ್ಧಿ ಇರಲಿಲ್ವಾ? ಮಾಡಿಕೆರೆ ಗ್ರಾಮದ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರ ಹೇಳಿಕೆ. chintamani ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳ ಬಗ್ಗೆ chintamani ಬಿಜೆಪಿ ಶಾಸಕ ಅಭ್ಯರ್ಥಿ ವೇಣುಗೋಪಾಲ್ ಬೇಸರ ವ್ಯಕ್ತಪಡಿಸಿದ್ದು, ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಘೋಷಿಸಿದ ಎಲ್ಲಾ ಘೋಷಣೆಗಳನ್ನು ಜನತೆಗೆ ಕೊಡಬೇಕೆಂದು ಒತ್ತಾಯಿಸಿದರು. ಇಂದು ತಾಲೂಕಿನ ಮಾಡಿಕೆರೆ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಮಾತನಾಡಿದ ಅವರು, 2023ರ ಚುನಾವಣೆ ವೇಳೆ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿ ಅಧಿಕಾರಕ್ಕೆ ಬಂದಿದೆ. ಇನ್ನು ಅಧಿಕಾರಕ್ಕೆ ಬಂದ 24 ಗಂಟೆಯೊಳಗೆ ಎಲ್ಲಾ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಾಗುವುದೆಂದು ತಿಳಿಸಿದರು. ಆದರೆ ಅಧಿಕಾರಕ್ಕೆ ಬಂದು ಒಂದು ತಿಂಗಳಾಗ್ತಿದ್ರೂ ಇನ್ನೂ ಯಾವುದೇ ಗ್ಯಾರಂಟಿಗಳು ಜಾರಿಗೆ ಬಂದಿಲ್ಲ. ಕೂಡಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ರಾಜ್ಯ ಜನತೆಗೆ ಕೊಡುವಂತೆ ಒತ್ತಾಯ ಮಾಡಿದ್ದಾರೆ. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮಾಡಲು ಜನಪರ ಯೋಜನೆಗಳನ್ನು ತರಲು ಅಧಿಕಾರಕ್ಕೆ ಬಂದಿಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿಂದ ಅಧಿಕಾರಕ್ಕೆ ಬಂದಿದೆ. ಆದ್ದರಿಂದ ಎಲ್ಲಾ ಗ್ಯಾರಂಟಿಗಳನ್ನು ಜಾರಿಗೊಳಿಸಬೇಕು. ಚುನಾವಣೆಯ ಸಮಯದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಷರತ್ತುಗಳನ್ನು ವಿಧಿಸಿದ್ರೆ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ. ಗೃಹಲಕ್ಷ್ಮಿ ಯೋಜನೆಯಡಿ ಮನೆ ಯಜಮಾನಿಗೆ ಹಣ ಕೊಡುವುದಾಗಿ ಭರವಸೆ ಕೊಟ್ಟು ಮತ ಪಡೆದಿದ್ದಾರೆ. ಆದರೆ ಈಗ ಅತ್ತೆಗ ಅಥವಾ ಸೊಸೆಗ ಎಂದು ಹೇಳಿ ಮತವನ್ನು ಪಡೆಯುವಾಗ ನಿಮಗೆ ಜ್ಞಾನ ಬುದ್ಧಿ ಇರಲಿಲ್ವಾ ಎಂದು ಪ್ರಶ್ನಿಸಿದರು. ಒಂದು ವೇಳೆ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬರದಿದ್ರೆ ಕಾನೂನು ಮುಖಾಂತರ ಹಾಗೂ ಪ್ರತಿಭಟನೆ ನಡೆಸಲಾಗುವುದೆಂದು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ರಘುನಾಥ್ ರೆಡ್ಡಿ, ಕಾರ್ಯದರ್ಶಿ ಎಸ್ಎಂ ನಾಗರಾಜ್, ಲಕ್ಷ್ಮಣ್ ರೆಡ್ಡಿ, ಚಂದ್ರಪ್ಪ, ಶ್ರೀನಿವಾಸಪ್ಪ ಗೋಡಂಬಿ, ಬೆಳಗಾವಿ ತಾಲೂಕು ಅಧ್ಯಕ್ಷರಾದ ಅರುಣ್ ಕುಮಾರ್, ಮಧುಸಿ, ಶಿವಣ್ಣ, ಮಂಜುನಾಥ್ ರೆಡ್ಡಿ, ತಿಪ್ಪಣ್ಣ, ರಾಮಾಂಜಿ, ರಮೇಶ್, ರಾಮಚಂದ್ರ, ಅಪ್ಪಿರೆಡ್ಡಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಶಿವರೆಡ್ಡಿ, ಮಣಿಕಂಠ, ಕಾರ್ತಿಕ್ ರೆಡ್ಡಿ, ಶಂಕರ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾರಿ ದೊಡ್ಡ ದೇವಸ್ಥಾನ ಬರಲಿ, ದೇವ್ರ ಶೀಘ್ರವಾಗಿ ದೇವಸ್ಥಾನ ಆಗಲಿ ಅಂತೇಳಿ ಇದು ಮಾಡಿಕೊಂಡು ನಾನು ತಮ್ಮಲ್ಲಿ ಭಾಗವಹಿಸ್ತೀನಿ, ತನು ಧನ ಮನ ಸಹಾಯ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟೆ.
ಸರ್, ರಾಜ್ಯದಲ್ಲಿ
ಅವಕಾಶಗಳು 5-6 4-5 ವರ್ಷ ಇರುತ್ತದೆ. ಅವನ್ನ ನಿರುದ್ಯೋಗಿ ಅನ್ನೋದು ತಪ್ಪು. ಇವರಿಗೆ ಬುದ್ಧಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಿರುದ್ಯೋಗಿ ಅಂತ ಹೇಳೋನು 10 ವರ್ಷ ಕೆಲಸ ಇಲ್ದಿರ ಡಿಗ್ರಿ ಓದಿ ಕೆಲಸಗಳು ಕಲಿತು 10 ವರ್ಷ ಯಾವ ಕಾಂಗ್ರೆಸ್ ಸರ್ಕಾರ ಜನ ಓಟ್ನಿಂದ ಪ್ರೀತಿನಿಂದ ಕೆಲಸ ಮಾಡ್ತೀರಿ, ನಾವು ಕೆಲಸ ಕೊಡಿಸ್ತೀರಿ, ಕೆಲಸ ನಾವು ಈ ದೇಶನ ಈ ರಾಜ್ಯನ ಪ್ರಗತಿ ಮಾಡ್ತೀರಿ ಅಂತ ಬಂದಿಲ್ಲ. ಅವರು ಕೊಟ್ಟಂಥ ಗ್ಯಾರಂಟಿ ಕಾರ್ಡ್ಗಳ ಮೇಲೆ ಆಸೆ ಮೇಲೆ ಸರ್ಕಾರ ಬಂದೈತೆ. ಆಸೆನ ಪೂರ್ತಿ ಈಡೇರಿಸ್ಬೇಕು. ಪೂರ್ಣ ಸರ್ಕಾರ ಇವತ್ತು ಜನ ಅವ್ರಿಗೆ ಮತ ನೀಡಿರ್ತಾರೆ.
ಯಾವುದೇ ಆಗಲಿ ನಿರುದ್ಯೋಗಿ ಅಂದರೆ ಒಬ್ಬ ನಿರುದ್ಯೋಗಿನ ಯಾವ ಥರ ಅಳಿತಾರೆ? ಅವನು ವಿದ್ಯಾವಂತನಾಗಿ 6-7 ವರ್ಷ ಕೆಲಸ ಇಲ್ದಿರ ಅವನು ಅಲಿಯೋ ಅಂತಾನು, ಸುಮಾರು 10 ವರ್ಷದಿಂದ ಇರೋ ಅಂಥವನು ನಿರುದ್ಯೋಗಿ. ಇವತ್ತು ಬೆಳಗ್ಗೆ ಅವನು ಪಾಸಾಗಿ ನಾಳೆ ಅವನಿಗೆ ಭತ್ಯೆ ಕೊಡೋದು ಯಾವ ನಿರುದ್ಯೋಗಿ? ಅವನಿನ್ನ ಓದಬೇಕು, ಉನ್ನತವಾದ ಎಜುಕೇಷನ್ ಮಾಡಬೇಕು, ಅವನಿಗಿನ್ನ 2-3 ಜನಕ್ಕೆ ಮೋಸ ಮಾಡಬೇಡ್ರಿ ಅಂತೇಳಿ ದಯವಿಟ್ಟು ಸರ್ಕಾರದಲ್ಲಿ ಆಗಲಿ ಮನವಿ ಮಾಡ್ಕೊತಾ ಇದ್ದೀನಿ. ಕೊಟ್ಟ ಮಾತನ್ನ ಉಳಿಸ್ಕೊಂಡು ಜನಕ್ಕೆ ಮೋಸ ಮಾಡ್ದಿರ ನಿಮ್ಮ ಪದಕಗಳು ಇವಾಗ ಬಸ್ದು ಯಾವ ಥರ ಕೊಡ್ತಾ ಇದ್ದೀರಿ, ಎಲ್ರಿಗೂ ಉಚಿತ ಅಂತೇಳಿ ಎಲ್ಲೇ ಹೋಗ್ಬೋದು ಅಂತ ಹೇಳಿದ್ದೀರಿ. ಯಾವುದೇ ನೀವು ಧರ್ಮಸ್ಥಳ ದೇವಸ್ಥಾನ ನೋಡಿಕೊಂಡು, ವರ್ಣಾಡ್ ನೋಡಿಕೊಂಡು, ಇನ್ನೊಂದು ನೋಡ್ಕೊಂಡು ಬರ್ಬೋದು ಅಂತ ಸಿದ್ದರಾಮಣ್ಣವ್ರು ಯಾವ ಥರ ಮಾತು ಕೊಟ್ಟಿದ್ದೀರಿ, ಆ ಮಾತು ಉಳಿಸ್ಕೊಂಡು
24 ಗಂಟೆಯಲ್ಲಿ ಮಾಡ್ತೀವಿ ಅಂದ್ಬಿಟ್ಟು ಮಾಡಲಿಲ್ಲ.
ನೀವನ್ನ ಅದನ್ನು ನಾನು ಘೋಷಣೆ ಮಾಡ್ತಾನೆ ಮಾಡ್ತಿದ್ದೀನಿ ಅಂತ. ಆಮೇಲೆ ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಬಿಟ್ಟು ನಾವು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿರೋದು. ಆ 10 ಕೆಜಿ ಅಕ್ಕಿ ನಾವು ಬರ್ತಾನೆ ಕೊಡ್ತೀನಿ ಅಂತೇಳಿ ನಮ್ಮ ಸರ್ಕಾರ ನಾವು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳ್ತಾ ಇರೋದು. ಕೇಂದ್ರ ಸರ್ಕಾರದ 5 ಕೆಜಿ ಬಿಟ್ಟು ಅದನ್ನು ಮಾತು ಉಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದು. ಇದ್ರ ಬಗ್ಗೆ ಏನು ಆಗಿಲ್ಲ ಅಂದರೆ ಎಲ್ಲ ಪ್ರತಿಭಟನೆ ಮಾಡಬೇಕಾಗ್ತದೆ, ಪ್ರತಿಭಟನೆ ಮೂಲಕ ತೋರಿಸ್ಬೇಕಾಗ್ತದೆ. ಈ ಜನದಲ್ಲಿ ಆಂದೋಲನ ಆವತ್ತು ಕೊಟ್ಟಂಥ ಭರವಸೆಗಳೇನು ಅಂತ ಅವನ್ನ ಈಡೇರಿಸೋ ತನಕ ನಾವು ಅದರಿಂದ ಇದ್ದೀವಿ.
ಕಂಡೀಷನ್ಸ್ ಹಾಕಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕಂಡೀಷನ್ಸ್ಗಳು ಅವ್ರು ಏನು ಹಾಕಿದ್ರು ಆ ಕಂಡೀಷನ್ಸ್ ಅಲ್ಲ. ಜನ ಓಟ್ ಹಾಕೋವಾಗ ಕಂಡೀಷನ್ಸ್ ಹಾಕಿದ್ರೆ ಜನ ಮತ ನಿಲ್ತಾರಲ್ಲ, ಈ ಸರ್ಕಾರ ಬರ್ತಾ ಇರಲಿಲ್ಲ. ಇದ್ರ ಬಗ್ಗೆ ಅರಿವು ಮೂಡಿಸ್ತೀವಿ, ಸರ್ಕಾರದಲ್ಲೂ ಕೊಡಿಸುವಂಥ ಕಾರ್ಯಕ್ರಮ ಮಾಡ್ತೀವಿ. ಅದನ್ನು ಅರ್ಥ ಮಾಡ್ತೀವಿ. ಪ್ರತಿ ಮನೆಗೂ ನಾನು 2,000 ರೂಪಾಯಿ ಕೊಡ್ತೀನಿ ಅಂತ ಗ್ಯಾರಂಟಿ ಕಾರ್ಡುಗಳನ್ನ, ಜೆರಾಕ್ಸ್ ಕಾರ್ಡುಗಳನ್ನ ಸೈನ್ ಹಾಕಿ ಇವರು ಕೊಟ್ಟಿದ್ದಾರೆ. DK Shivakumar ಅವರಾಗ್ಬೋದು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಯಾವುದೇ ರೀತಿ ಯಾರು ಗ್ಯಾರಂಟಿ ಕಾರ್ಡ್ ಕೊಟ್ಟು ಅವ್ರಿಗೇನನ್ನ ಅವ್ರ ಮತ ಪಡೆದು ಯಾರೇ ಆಗಲಿ ನೀವು ಅವ್ರಿಗೆ ದುಡ್ಡು ಕೊಡ್ದಿದ್ರೆ, ಅತ್ತೆ ಸೊಸೆ ಅನ್ನೋದು ಮುಖ್ಯ ಅಲ್ಲ, ಗ್ಯಾರಂಟಿ ಕಾರ್ಡ್ ಕೊಟ್ಟು ಮತ ಪಡೆದಿರೋದು ನೀವು, ಅದನ್ನು ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಮುಂದಿನ ದಿವಸಗಳಲ್ಲಿ CM ಮೇಲೇನು ಅವ್ರ ಮೇಲೇನು ರಾಜ್ಯಪಾಲರಿಗೆ ಆಗಲಿ ಕೋರ್ಟ್ ನ್ಯಾಯಾಲಯಕ್ಕೆ ಆಗಲಿ ಸರ್ಕಾರದ ಪರವಾಗಿ ಹೋಗ್ಬೇಕಾಗ್ತದೆ. ನೀವು ಇವತ್ತು ನೀವು ಭೇದ ಅದರಲ್ಲಿ ಹಿಂಗಡಿಸುವಂಥದ್ದು ಯಾವುದು, ಅತ್ತೆ ಕೊಳ್ಳ ಸೊಸೆ ಕೊಳ್ಳ ಅಂತ ನೀವು ಮಾತಾಡುವಂಥದ್ದು. ಅತ್ತೆ ಗ್ಯಾರಂಟಿ ಕಾರ್ಡ್ ಕೊಡೋ ನಿಮಗೆ ಜ್ಞಾನ ಇರಲ್ಲ, ಬುದ್ಧಿ ಇರಲ್ಲ ನಿಮಗೆ. ಎಲ್ರಿಗೂ ಯಾವ ಹೆಣ್ಣು ಮಕ್ಳು ಕೊಟ್ಟಿದ್ದೀರಿ, ಅತ್ತೆ ಕೊಟ್ಟಿದ್ರೆ ಅತ್ತೆ ಕೊಡಿ, ಸೊಸೆ ಕೊಟ್ಟಿದ್ರೆ ಸೊಸೆ ಕೊಡಿ. ನೀವು ಗ್ಯಾರಂಟಿ ಕಾರ್ಡ್ ಮೇಲೆ ನೀವು ಸರ್ಕಾರ ಪಡೆದಿರೋದು, ಓಟ್ ಪಡೆದಿರೋದೇ ಗ್ಯಾರಂಟಿ ಕಾರ್ಡು. ಆ ಓಟ್ ಕೊಟ್ಟೋರ್ಗೆ ನೀವು ಗ್ಯಾರಂಟಿ ಕಾರ್ಡ್ ಅವ್ರಿಗೆ ದುಡ್ಡಿಲ್ಲ ಅಂದರೆ ಯಾವ ನ್ಯಾಯ ಅದು?
ಆದ್ದರಿಂದ ದಯವಿಟ್ಟು ಯಾರು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದೀರಿ, ಯಾರು ನಿರುದ್ಯೋಗಿಗಳು, ಯಾರು 10 ವರ್ಷದಿಂದ ಕೆಲಸ ಇಲ್ಲ ನಿರುದ್ಯೋಗಿಗಳಂತ ಅವತ್ತು ಹೇಳ್ಬೇಕಾಗಿತ್ತು ನೀವು. ನಿರುದ್ಯೋಗಿಗಳು ಅಂದರೆ ಸರ್ಕಾರದಾಗ ಯಾವ ಥರ ಪರಿಗಣನೆ ಮಾಡ್ತೀಯ? ಅವ್ರ ಮಕ್ಕಳೇ, ಅವ್ರ ಮರಿನೇ, ಅವ್ರ ದೊಡ್ಡಮ್ಮನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು, ಅವ್ರ ಮನೆ ಕುಟುಂಬದಲ್ಲಿ ನಿರುದ್ಯೋಗಿ ಅಂತ ಯಾರಿಗೆ ಹೇಳ್ತಾರೆ ಕೇಳಿ ಅವ್ರನ್ನ.
ಇಂಜೆಕ್ಷನ್ ಹಾಕಿದ್ರೆ ಮತ ಹಾಕ್ಬೇಕು.
ನಿರುದ್ಯೋಗಿ ಅಂತ ಹೇಳೋದು ಯಾರಿಗೆ ಅಂತ ಹೇಳಿದ್ರೆ 10 ವರ್ಷ ಅವ್ನ ಕೆಲಸ ಇಲ್ದಿರ ಅಲ್ದೊಂದು ನಿರುದ್ಯೋಗಿ ಆಗ್ತಾನೆ. ಆದ್ದರಿಂದ ಇವನ್ನೆಲ್ಲ ಗಮನಕ್ಕೆ ತಗೊಂಡು ಪ್ರತಿ ಬಾಡಿಗೆ ಮನೆಯನ್ನಾಗಲಿ, ಪ್ರತಿ ಮನೆಗೂ 200 ಯೂನಿಟ್ ನೀವು ಹೇಳಿರೋದು, ಪ್ರತಿ ಮನೆಗೂ 200 ಯೂನಿಟ್ ಮೇಲೆ ಏನಾದರೆ ಚಾರ್ಜ್ ಮಾಡಿ ಅದನ್ನ. ನೀವು 205 ಯೂನಿಟ್ ಬಂದರೆ ಕೊಡಲ್ಲ, 99 ಯೂನಿಟು 12 ತಿಂಗಳು ನೀವು ಸರಾಸರಿ ಚೆಕ್ ಮಾಡೋದೇನದನ್ನ ದಿನಗಳು ಮುಂದೆ ತಳ್ಳೋದಕ್ಕೆ ನಿಮ್ಮ ಕೈಯಲ್ಲಿ ಆಗದಿರೋ ಸುಳ್ಳು ಭರವಸೆಗಳು ಕೊಟ್ಟಿರೋ ದಿನಗಳು ಮುಂದೆ ತಳ್ತೀರಾ? 200 ಯೂನಿಟ್ ಅಂತೇಳಿ ನಿಮ್ಮ ಬಾಯಲ್ಲಿ ನೀವು ಕೊಟ್ಟಂಥ ಗ್ಯಾರಂಟಿ ಕಾರ್ಡ್ಗಳು ಹೇಳ್ತವೆ. ಆ 200 ಯೂನಿಟ್ ಕೊಟ್ಟು ನಾನು 500 ಯೂನಿಟ್ ಉಪಯೋಗಿಸ್ತೀನೋ, 300 ಯೂನಿಟ್ ಉಪಯೋಗಿಸ್ತೀನೋ, 100 ಯೂನಿಟ್ ಉಪಯೋಗಿಸ್ತೀನಿ, ನಂದು 200 ಯೂನಿಟ್. ನಾನು ಯಾಕೆ TV ತರ್ಕೊಡ್ದು, ನಾನು ಯಾಕೆ ಫ್ರಿಡ್ಜ್ ತರ್ಕೊಡ್ದು? ಬಡವನ 550 ಯೂನಿಟ್ ಅವ್ನು 50 ಯೂನಿಟಾಗೆ ಇರಬೇಕಾ?
ಅವಾಗ 2 ತಿಂಗಳು ಮುಂದೆ ಹೊರಟೋಯ್ತು.
ಇವತ್ತು ಅವ್ನು TV ಒಂದು ತಂದ, ಒಂದು ಫ್ರಿಡ್ಜ್ ತಂದು, ಹಂಗಾದ್ರೆ ಅವ್ನ ಮನೆಗೆ ಫ್ರಿಡ್ಜು TV ಏನು ತರ್ಕೊಡ್ದು, ಅವನು ಏನು ಇಕ್ಕುಡ್ದು, ನಿಮ್ಮ ಲೆಕ್ಕದಾಗ ಅವ್ನು ನೀವು ಕೊಡೋ ಅಂತ 100 ಯೂನಿಟೋ ಏನೋ ಲೆಕ್ಕ ಹಾಕ್ಬಿಟ್ಟು ಅಲ್ಲೇ ಇರ್ಬೇಕು ಅವನು. ಆದ್ದರಿಂದ ಏನು ನೀವು ಬಾಯಿ ಬಿಟ್ಟು ಏನು ಹೇಳಿದ್ದೀರಿ, ಸರ್ಕಾರ ಘೋಷಣೆ ಮಾಡಿದ್ದೀರಿ, ದೇಶದ ರಾಷ್ಟ್ರಮುಖ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕರ್ಕೊಂಬಂದು ನೀವು ಘೋಷಣೆ ಮಾಡಿ ಕೊಟ್ಟಿದ್ದೀರಿ, ಎದೆ ತಟ್ಟಿ ಹೇಳಿ.